ರಾಜೀವ್ ಗಾಂಧಿಯವರ ಕನಸು ಯುವ ಕಾಂಗ್ರೆಸ್ ಸಂಘಟನೆಯ ಬೇರನ್ನು ಭದ್ರಪಡಿಸುವುದು ಎ ಚಿತ್ರೇಶ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರದಂದು ಎ ಚಿತ್ರೇಶ್ ಹೊಸಳ್ಳಿ ಬ್ಲಾಕ್ ಯುವ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ವರ್ಷಗಳಿಂದ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ದುಡಿಯುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಯುವ ಕಾಂಗ್ರೆಸ್ನ ಚುನಾವಣೆ ರಾಜ್ಯದಲ್ಲಿ ಏಕಕಾಲಕ್ಕೆ ನಡೆಯುತ್ತಿದ್ದು, ಚುನಾವಣೆಯಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತಿದ್ದೇನೆ. ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಪಾರದರ್ಶಕವಾಗಿ ಚುನಾವಣೆ ನಡೆಯಬೇಕೆಂಬುದು ನಮ್ಮೆಲ್ಲರ ನಂಬಿಕೆಯಾಗಿದೆ. ಕಾರಣ, ರಾಜೀವ್ ಗಾಂಧಿಯವರ ಕನಸು ಯುವ ಕಾಂಗ್ರೆಸ್ ಯುವಕರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿ ಸಂಘಟನೆ ಮಾಡುವುದರೊಂದಿಗೆ ಪಕ್ಷದ ಬೇರನ್ನು ಭದ್ರಪಡಿಸುವುದಾಗಿತ್ತು. ಈ ಸಾಮಾನ್ಯ ಚುನಾವಣೆಯಲ್ಲಿ ಹಣದ ಆಮಿಷವನ್ನ ಹರಿಸೋದರೊಂದಿಗೆ ಯುವ ಕಾಂಗ್ರೆಸ್ ಚುನಾವಣೆ ನಡೆಯುತ್ತಿದೆ ಎಂಬ ಆರೋಪ ಯುವ ಕಾಂಗ್ರೆಸ್ ಸ್ಪರ್ಧಾರ್ಥಿ ಎ ಚಿತ್ರೇಶ್ ಪತ್ರಿಕಾಗೋಷ್ಠಿಯ ಮೂಲಕ ಶೋಷಿತರ, ದಮನಿತರ, ದೀನದಲಿತರ, ಬಡವರ ಪಕ್ಷವಾಗಿರುವ ಕಾಂಗ್ರೆಸ್ ಪಕ್ಷವು ಇದು ಬಂಡವಾಳಶಾಹಿಗಳ ಮುಕ್ತ ವಂಶ ಪರಂಪರೆಯ ರಾಜಕಾರಣಕ್ಕೆ ಬಲಿಯಾಗುತ್ತಿದೆ ಎಂದು ಆರೋಪ ಮಾಡಿದರು. ಈ ಬಾರಿ ಪಾರದರ್ಶಕವಾಗಿ ಚುನಾವಣೆ ನಡೆಯುವುದೇ ನಮ್ಮ ಮಹದಾಸೆಯಾಗಿದೆ. ಆದ್ದರಿಂದ ಮಾನ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಇದರ ಕುರಿತು ಪ್ರಾಮಾಣಿಕ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕಾಗಿದೆ. ತಮ್ಮ ಪ್ರಾಮಾಣಿಕ ಮನದಾಳದ ಮಾತನ್ನು ಪತ್ರಿಕಾಗೋಷ್ಠಿ ಮೂಲಕ ಎ ಚಿತ್ರೇಶ್ ಹಾಗೂ ಮಂಜುನಾಥ್ ಉಕ್ಕಡದ ಕೂಡ್ಲಿಗಿ ಬ್ಲಾಕ್ ಯುವ ಕಾಂಗ್ರೆಸ್ ಆಕಾಂಕ್ಷಿಗಳು ತಿಳಿಸಿದ್ದಾರೆ. ವರದಿ ರಾಘವೇಂದ್ರ ಸಾಲುಮನೆ, ಕೂಡ್ಲಿಗಿ.
ಪಿ ಎ ಫೋನ್ ಮಾಡಿದರು, ಯಾರು ಮಾಡಿದರು ನನಗೆ. ಅವ್ರು ಹೇಳಕ್ಕೆ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ ಸರ್ ನಾನು ಇವಾಗ. ಅವರೆಲ್ಲ ದುಡ್ಡಿನ ಅಂಶ ಒಡ್ಡಿದ್ರು ನನಗೂ. ನೀನು ಸೈಲೆಂಟ್ ಆಗಿಬಿಡು, ನೀನು ದುಡ್ಡು ಕೊಡ್ತೀನಿ, ಇಲ್ಲ ನೀನೇ ಒಂದು ಸಾವಿರ ಎರಡು ಸಾವಿರ ವೋಟ್ ಮಾಡಿಸು, ನಾನೇ ದುಡ್ಡು ಕೊಡ್ತೀನಿ ಅಂತ ಹೇಳಿದರು. ಅದಕ್ಕೆ ನಾನು ಒಪ್ಪಿಲ್ಲ.
ಇಲ್ಲಿ ಈ ಕ್ಷೇತ್ರದವರ ಬೇರೆ?
ಹಾಂ, ಇದೇ ಕ್ಷೇತ್ರದವರೇ ಸರ್, ಇದೇ ಕ್ಷೇತ್ರದವರು, ಬೇರೆ ಕ್ಷೇತ್ರದವರು ಮಾಡಿದ್ದಾರೆ M L A.
M L A P A?
ಹಾಂ, M L A P A ಮಾಡಿದ್ದಾರೆ, ಬೇರೆ ಕ್ಷೇತ್ರದವರು ಮಾಡಿದ್ದಾರೆ ಸರ್. ಅದು ನಾನು ಎಂಟು ವರ್ಷ ಸರ್ ಪಕ್ಷದ ನಿಯತ್ತಾಗಿ ದುಡ್ಕೊಂಡ್ ಬಂದಿದ್ದೀನಿ. ಈ ದುಡ್ಡಿಗೆಲ್ಲ ಅಂಶ ಉಟ್ಕೊಂಡು ನಾನು ಬರಲ್ಲ ಅಂತ ಹೇಳಿದೆ. ಇಲ್ಲ, ನನ್ನ ದುಡ್ಡಿನ ಬೇಡ ಬೇಡ ನಮಗೆ, ನಾನು ಪಕ್ಷ ನನ್ನ ನಿಯತ್ತೈತಾ ನಾನು ಮಾಡ್ತೀನಿ, ಪಕ್ಷಕ್ಕೆ ನನಗೆ ಬೆಲೆ ಕೊಟ್ಟಿದ್ದಾರಾ, ಪಕ್ಷದಾಗೆ ಕಾರ್ಯಕರ್ತ ನನಗೆ ವೋಟ್ ಮಾಡಲಿ, ಎಷ್ಟು ವೋಟ್ ಆಗುತ್ತೋ ಅಷ್ಟು ಮಾಡೋಣ, ನಾನು ಸೋಲ್ಲಿ ಗೆಲ್ಲಿ ನಾನು ಕಂಟೆಸ್ಟ್ ಮಾಡೇ ಮಾಡ್ಕೊಂತೇಳಿ. ಯಾರ ಹತ್ರ ನಾನು ದುಡ್ಡು ಇಸ್ಕೊಂಡಿಲ್ಲ. ಆದರೂ ಬೇರೆ ಕಡೆಯಿಂದ ಬೇರೆ ತಾಲೂಕಿಂದ ಬಂದು ದುಡ್ಡು ಕೊಟ್ಟು ವೋಟಿಂಗ್ ಮಾಡಿಸ್ತಿದ್ದಾರೆ. ನಮ್ಮ ತಾಲೂಕಿನವ್ರು ಬರಲಿ ಸರ್, ಏನು ತೊಂದರೆ ಇಲ್ಲ. ನಮ್ಮ ಕೂಡ್ಲಿಗಿ ತಾಲೂಕಿನವ್ರು ಬರಲಿ, ಕೂಡ್ಲಿಗಿ ಬ್ಲಾಕ್ನವ್ರು ಬರಲಿ, ಹೊಸಳ್ಳಿ ಬ್ಲಾಕ್ನವ್ರು ಬರಲಿ, ಹರಪನಹಳ್ಳಿಯವ್ರು ಯಾಕೆ ಬರ್ಬೇಕು ಸರ್ ಇಲ್ಲಿಗೆ? ಅಗ್ರಿಗೊಂದಳವ್ರು ಯಾಕೆ ಬರ್ಬೇಕು? ಮಾಡಿಸ್ತಿದ್ದಾರೆ ಸರ್ ಪ್ರೆಸೆಂಟ್. ಈಗ ಹತ್ತು ದಿನದಿಂದ ನಡೀತಿದೆ ಸರ್ ಅದೆಲ್ಲ. ಹೊಸಳ್ಳಿ ಬ್ಲಾಕಲ್ಲಿ, ಈ ಕೂಡ್ಲಿಗಿ ಬ್ಲಾಕಲ್ಲೂ ಆಗಿದೆ ಸರ್ ಇದು.
ಈಗ ಅದೇನಾರು ಜಿಲ್ಲಾಧ್ಯಕ್ಷರ ಏನಾದ್ರು ಗಮನಕ್ಕೆ ತಂದಿರಾ ನಿಮ್ಮ ಜಿಲ್ಲಾಧ್ಯಕ್ಷರು
ಈ ಆಮಿಷ ಅಂತ ಹೆಂಗೆ ಹೇಳ್ತೀರಿ ನೀವು?
ಸರ್, ಜಿಲ್ಲಾಧ್ಯಕ್ಷರಿಗೆ ನಾವು ಗಮನಕ್ಕೆ ತಂದೀವಿ.
ಅಥವಾ ರಾಜ್ಯಾಧ್ಯಕ್ಷ? ಹಾಂ
ಅವರು ಏನು ಹೇಳಿದ್ರು, ಯಾವ ಎಮ್ ಎಲ್ ಎನು ಇನ್ವಾಲ್ವ್ ಆಗಂಗಿಲ್ಲ ಅಂತ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ಅಲ್ಲೇ ಪ್ರೆಸೆಂಟ್ ಎಲ್ಲ ಮೊನ್ನೆ ಕೊಟ್ಟಿದ್ದಾರೆ, ರೀಸೆಂಟಾಗಿ ಒಂದು ತ್ರೀ ಡೇಸ್ ಆಯಿತು.
ಹಾಂ ಹಾಂ
ಯಾರು? ಶಿವಯೋಗಿ.
ಹಾಂ, ಶಿವಯೋಗಿ ಸಾಹೇಬ್ ಕೊಟ್ಟರು, ಸಿರಾಜ್ ಸರ್ನು ಕೊಟ್ಟಿದ್ದಾರೆ ಅವರು.
ಸುರೇಶ್
ಅಲ್ಲ, ಶಿವಯೋಗಿ ಬಳ್ಳಾರಿ.
ಅಲ್ಲ, ಇದು ಗ್ರಾಮೀಣ ಅದು
ಗ್ರಾಮೀಣ.
ಹಾಂ, ಸಿರಾಜ್ ಶೇಖ್ ಬಳ್ಳಾ ಹೊಸಪೇ ವಿಜಯನಗರ.
ಇದಾದರೆ ಹಾಂ ಹಾಂ ಸಿರಾಜ್ ಸರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾರು ಎಮ್ ಎಲ್ ಇನ್ವಾಲ್ವ್ ಆಗಂಗಿಲ್ಲ, ಇದು ಯುವ ಕಾಂಗ್ರೆಸ್, ಅವ್ರ ಶಕ್ತಿ ತೋರಿಸ್ಬೇಕು, ಇದು ರಾಜೀವ್ ಗಾಂಧಿಯವರ ಕನಸು ಯುವ ಕಾಂಗ್ರೆಸ್. ಅವ್ರು ಯಾರು ಸದಸ್ಯತ್ವ ಈ ಅತಿ ಹೆಚ್ಚು ಪಡ್ಕೊಂಡು ಅವ್ರು ವಿನ್ ಆಗ್ತಾರೋ ಅವರೊಂದು ಮುಂದಕ್ಕೆ ಕರ್ಕೊಂಬ ನಾಯಕತ್ವಕ್ಕೆ.
ನಾಯಕತ್ವ.
ಇದು ದುಡ್ಡಿನ ಅಂಶ ಭಾಳ ಇದೆ ಸರ್. ಇದು
ನೀವು ಹೆಂಗೆ ಹೇಳ್ತೀರಿ ದುಡ್ಡಿನ ಆಮಿಷ ತೋರ್ಸ್ಯಾರ ಅಂತ?
ನಾವು ನೋಡಿದೀವಲ್ಲ ಸರ್, ಪ್ರೆಸೆಂಟ್ ನಾವೇ ನೋಡಿದೀವಲ್ಲ. ಇವಾಗ ಒಂದು ಮನೆಗೆ ಹೋದ್ರೆ ಅವರೇ ಹೇಳ್ತಾರಲ್ಲ ಸರ್, ಇವಾಗ ಒಬ್ರು ಪಕ್ಷದ ಕಾರ್ಯಕರ್ತರು ಅವ್ನು ಹೋದ್ರೆ ನಾವು ವೋಟ್ ಮಾಡ್ರ ಅಂತ ಹೋದ್ರೆ ನೀವೇನು ಕೊಡ್ತೀರಾ ದುಡ್ಡು?
ಅದೇ ನಿಮ್ಮ
ಇವಾಗ ಭೀಮ್ ನಾಯಕ್ ಮಗ ಬರ್ತಾ ಇದ್ದಾರೆ ಅಶೋಕ್ ಅವರು, ಅವ್ರ ಕಡೆಯಿಂದ ಹೊಸಪೇಟೆ ಯಾರೋ ಬಂದಿದ್ರಂತೆ, ಅವ್ರು ಇನ್ನೂರ್ಗೆ ಒಂದು ಓಟ್ ಕೊಡ್ತಾರಂತೆ, ಇನ್ನೂರು ರೂಪಾಯಿ ಕೊಡ್ತಾರೆ, ಮುನ್ನೂರು ಕೊಡ್ತಾರೆ, ನೀವೇನು ಕೊಡ್ತೀರಾ? ಅಂದ್ರೆ ಪಕ್ಷಕ್ಕೆ ಬೆಲೆನೇ ಇಲ್ಲ ಸರ್ ಇದಕ್ಕೆ. ದುಡ್ಡಿದ್ರೆ ಮಾತ್ರ ರಾಜಕೀಯನ
ನೀವು ಹೈಕಮಾಂಡಿಗೆ ದೂರು ಕೊಟ್ಟರ ಈ ಬಗ್ಗೆ?
ಎಲ್ಲ ಕೊಟ್ಟಿದ್ದೀವಿ ಸರ್. ಅಲ್ಲಿ ಶ್ರೀನಿವಾಸ್ ಸರ್ಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ ಆಗಲೇ, ಶ್ರೀನಿವಾಸ್ ಸರ್ಗೂ ಹೇಳಿದ್ದೀವಿ, ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅವ್ರು ಯಾರು? ಶ್ರೀನಿವಾಸ್ ಯಾರು?
ರಾಷ್ಟ್ರ ಸ್ಟೇಟ್ ಪ್ರೆಸಿಡೆಂಟ್, ಹಾಂ ನ್ಯಾಷನಲ್, ಹಾಂ sir,
ಹಾಂ, ಯೂತ್ ಕಾಂಗ್ರೆಸ್ ನ್ಯಾಷನಲ್ ರಾಷ್ಟ್ರೀಯ ಅಧ್ಯಕ್ಷ ಎಂಥ ಶ್ರೀನಿವಾಸ್ ಅವರು?
B V Srinivas B V Srinivas ಈಗ ಕೊಡ್ತೀವಿ ಸರ್ ಬೇಕಾದರೆ.
B V Srinivas.
ಅದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಜಿಲ್ಲಾಧ್ಯಕ್ಷ ಕೊಟ್ಟಿರೋದು, ಆ ಸ್ಟೇಟ್ಮೆಂಟ್ ನಾವು ಕೊಡ್ತೀನಿ ಸರ್ ಬೇಕಾದರೆ. ಯಾರು ಇನ್ವಾಲ್ವ್ ಆಗಿಲ್ಲ ಅಂತ ಹೇಳಿದ್ರು ಸರ್ ಅವರು. ನಮಗೆ ಉಸ್ತುವಾರಿ ಸಮೇತನೂ ಹೇಳೋಗಿದ್ದಾರೆ, ಪಂಡಿತ್ ಸಿಂಗ್ ಅಂತ ಹೇಳಿ ಅವರು ಬಂದಿದ್ರು ನಮ್ಮ ವಿಜಯನಗರ ಡಿಸ್ಟಿಕ್ಕಿಗೆ.
ಹ್ಞೂ ಹ್ಞೂ
ಯಾರು ಇಲ್ಲಿ ಎಮ್ ಎಲ್ ಎಲ್ಲ ಇನ್ವಾಲ್ವ್ ಆಗಂಗಿಲ್ಲ, ನೀವು ಪಕ್ಷದ ಕಾರ್ಯಕರ್ತರು ಏನು ಕೆಲಸ ಮಾಡ್ತಾರೋ, ಎಷ್ಟು ವರ್ಷ ಇಷ್ಟು ವರ್ಷ ಏನು ದುಡಿದಿರಲ್ಲ, ನಿಮಗೆ ಅವ್ರ ಪಕ್ಷದ ಕಾರ್ಯಕರ್ತರು ನಿಮ್ಗೆ ವೋಟ್ ಮಾಡಿ ನಿಮಗೆ ಗೆಲ್ಸ್ಕೊಂಬರ್ರಿ, ಎಮ್ ಎಲ್ ಎಲ್ಲ ಇನ್ವಾಲ್ವ್ ಆಗಂಗಿಲ್ಲ. ನಾವು ಬೇಕಾ, ನಾವು ಕಾರ್ಯಕರ್ತರು ನಾವು ಬೇಕಂದ್ರೆ ಅವ್ರನ್ನ ಆಯ್ಕೆ ಮಾಡ್ಬೇಕಂತಂದ್ರೆ ಅವ್ರು ಆಯ್ಕೆ ಮಾಡ್ತಾರೆ, ಅವ್ರು ವೋಟ್ ಮಾಡ್ತಾರೆ. ಇದು ದುಡ್ಡಿನ ಅಂಶ ಮಾಡ್ಕೊಂತಾರೆ
ಅಲ್ಲ, ನೀವು
ಏನು
ಸರ್.
ನೀವು ಕಂಟೆಸ್ಟಿಗೆ ಹೊಸಳ್ಳಿ ಬ್ಲ್ಯಾಕಿಗೆ ಮಾತ್ರ
ಹಾಂ, ಹೊಸಳ್ಳಿ ಬ್ಲಾಕ್ ಮಾಡ್ತೀನಿ ಸರ್ ನಾನು, ಚಿತ್ರೇಶ್ ಅಂತೇಳಿ ನಾನು ಕಂಟೆಸ್ಟ್ ಮಾಡಿದ್ದೀನಿ.
ಅಲ್ಲ ಅಲ್ಲ.
ಅದೇ ಈಗ ನಿಮ್ದೇನಂದ್ರೆ ಪಾರದರ್ಶಕ ಚುನಾವಣೆ ನಡೀಲಿ,
ಹೌದು ಸರ್, ದುಡ್ಡಿನ ಅಂಶ ಬೇಡ ಸರ್ ಇದು.
ಪ್ರಾಮಾಣಿಕ ಕಾರ್ಯಕರ್ತರು ಗೆಲುವಾಗಲಿ.
ಹೌದು ಸರ್, ಗೆಲುವಾಗಲಿ. ಬರೀ ಎಮ್ ಎಲ್ ಎ ಮಕ್ಕಳು ಬೆಳಿಬೇಕಂದ್ರೆ ಸರ್ ನಮ್ಮ ಸಣ್ಣ ಪುಟ್ಟ ಕಾರ್ಯಕರ್ತರು ಎಲ್ಲಿಗೆ ಹೋಗ್ಬೇಕು ಸರ್? ಏಳು ಎಂಟು ವರ್ಷ ದುಡ್ದಿದ್ವಿ ನಾವು ಪಕ್ಷಕ್ಕಾಗಿ. ಒಂದು ಹಳ್ಳಿಯಾಗ ಎಲ್ಲಾದ್ರೂ ಹೋದ್ರೆ ಬಿ ಜೆ ಪಿ ನಮ್ಮ ಕಾಂಗ್ರೆಸ್ ಅಂತೇಳಿ ವಿರುದ್ಧ ಸರ್. ಹಳ್ಳಿಯಾಗೆ, ಸಿಟಿಗಿಲ್ಲ, ಸಿಟಿಗಿರಲ್ಲ ಜಾಸ್ತಿ, ಹಳ್ಳಿಯಾಗೆ ಜಾಸ್ತಿ. ನೀನು ಬಿ ಜೆ ಪಿ ನಮ್ಮ ಕಾಂಗ್ರೆಸ್ಸು, ಹಳ್ಳಿಯಾಗ ಮಾತ್ರ. ಅದನ್ನ ವಿರುದ್ಧವಾಗಿ ಇಷ್ಟನ ಮಾಡ್ಕೊಂಡ್ಬಂದೆ, ಕಾಂಗ್ರೆಸ್ ಪಕ್ಷಕ್ಕೆ ವಿರುದ್ಧವಾಗಿ ಮಾಡಿದ್ದೆ ಸರ್. ನಾನು ಹೊಸಳ್ಳಿ ಬ್ಲಾಕಲ್ಲಿ ಮಾಡಿದ್ದೇನೆ, ಮೂರು ವರ್ಷ ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದೆ, ಅಷ್ಟೇ ನಿಯತ್ತಾಗಿ ಅಷ್ಟೇ ಇದ್ರಾಗಿ ಮಾಡಿದ್ದೀನಿ ಸರ್ ನಾನು. ಆದರೆ ಈ ಟೈಮಲ್ಲಿ ಇದರಲ್ಲಿ ಮಾತ್ರ ಒಬ್ಬ ಎಮ್ ಎಲ್ ಎ ಮಗ ನಿಂತಿದ್ರ ಅಂತ ಹೇಳ್ಬಿಟ್ಟು ದುಡ್ಡಿನ ಅಮಿಷ ಒಡ್ಬಿಟ್ಟು ಈ ಬೇರೆ ತಾಲೂಕಿಂದ ಕರೆಸ್ಬಿಟ್ಟು ವರ್ಕ್ ಮಾಡ್ಸೋದಲ್ಲ ಸರ್ ಅದು.
ಈಗ ಅಲ್ಲಿ ನಿಮ್ಮ ಬ್ಲಾಕ್ ಬೇರೆ ಯಾರಾದ್ರೂ ಕಂಟೆಸ್ಟ್?
ಈ ಕಂಟೆಸ್ಟ್ ಮನೋಜ್ ಅಂತಿದ್ದಾರೆ ನನ್ನ ಅಪೋಸಿಟ್ಟು, ಒಬ್ಬರು ದಾವೂದ್ ಅಂತ ಇದ್ದಾರೆ, ಮೂರು ಜನ.
ಅವ್ರು ಯಾವ್ರು?
ಮನೋಜ್ ಅಂತೇಳಿ ಹಿರೇಕುಂಬಳಗುಂಟೆ, ಒಬ್ಬರು ನಿಂಬಿಳಿಗೆರೆ ದಾವೂದ್ ಅಂತೇಳಿ ನನ್ನ ಅಪೋಸಿಟ್ಟು.
ಹಾಂ ಹಾಂ.
ಆದರೂ ಎಲ್ಲದೂ ಇದಕ್ಕೆ ಎಮ್ ಎಲ್ ಯಾರು ಇದು ಇನ್ವಾಲ್ವ್ ಆಗಬಾರ್ದು ಅಂತ ಹೇಳಿದ್ದಾರೆ, ಎಲ್ಲ ಕಡೆನೂ ಹೇಳಿದ್ದಾರೆ. ಸ್ಟೇಟಿಂದನೇ ಬಂದಿದೆ ಸರ್. ಆದರೆ ಎಲ್ಲರೂ ಇನ್ವಾಲ್ವ್ ಆಗ್ತಿದ್ದಾರೆ. ಅದಾಗಬಾರ್ದು, ತಪ್ಪು ಸರ್ ಅದು. ದುಡ್ಡಿನ ಅಂಶ ಒಡ್ಬಾರ್ದು. ಪಕ್ಷದಿಂದ ನಿಯತ್ತಾಗಿ ನಾವು ಮಾಡಬೇಕು, ಪಕ್ಷದಿಂದ ಕಾರ್ಯಕರ್ತರು ಹೋಗ್ಬೇಕು, ಮನೆಗೆ ಓಟ್ ಕೇಳಬೇಕು, ಇದು ಮಾಡಬೇಕು. ದುಡ್ಡಿನ ಅಂಶ ಒಡ್ಬಿಟ್ಟು ಇದು ಮಾಡಬಾರ್ದು.
ಕಾಂಗ್ರೆಸ್ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತರನ್ನ ತಳಮಟ್ಟದಿಂದ ಮನೆ ಮನೆಗೂ ಭೇಟಿ ಕೊಟ್ಟು ಅವ್ರನ್ನ ಏನು ಮಾಡಬೇಕಾಗಿತ್ತು ಅಂದರೆ ಪಕ್ಷದ ಅಭಿಲಾಷೆಗಳು ಮತ್ತು ಅವರ ಉದ್ದೇಶಗಳನ್ನು ಸಂಘಟನೆ ಮಾಡಿ ಪಕ್ಷಕ್ಕೆ ಮುಂದಿನ ಭದ್ರ ಬುನಾದಿ ಹಾಕುವ ಒಂದು ಉದ್ದೇಶ ಇತ್ತು. ಯಾಕಂದರೆ ಏನಾಗುತ್ತೆ, ಹದಿನೆಂಟರಿಂದ ಅವರು ಅಲ್ಲಿಂದನೇ ಆ ಒಂದು ಪಕ್ಷದಲ್ಲಿ ಸದಸ್ಯ ಪಡ್ಕೊಂಡ್ರೆ ಅವರು ಮುಂದೊಂದು ದಿನ ಏನಾಗುತ್ತೆ, ಬರ್ತಾ ಬರ್ತಾ ಬಲಿಷ್ಠವಾಗಿ ಪಕ್ಷ ಬೆಳೆಯುತ್ತೆ, ಪಕ್ಷದ ಬೇರು ಬೇರೂರ್ಬೇಕಂತೇಳಿ, ಆಳವಾಗಿ ಬೇರೂರ್ಬೇಕಂತೇಳಿ ಒಂದು ಸಮುದ್ರದಂತೆ ಪಕ್ಷನ ಬೆಳೆಸ್ಬೇಕನ್ನೋ ಉದ್ದೇಶ ಆಗಿತ್ತು. ಆದರೆ ಈಗೇನಾಗ್ತಿದೆ ಅಂದರೆ ಇಲ್ಲಿ ಕೆಲವೊಂದು ಪ್ರಭಾವಿ ರಾಜಕಾರಣಿಗಳು ಹಾಗೂ ಅವರು ವಂಶಪಾರ ರಾಜಕಾರಣಿಗಳು ದಬ್ಬಾಳಿಕೆಯಿಂದ ಮತ್ತು ಏನಾಗ್ತಿದೆ, ಹಣದ ಆಮಿಷ ಏನಾಗ್ತಿದೆ, ಸಾಮಾನ್ಯ ಕಾರ್ಯಕರ್ತರು ಅವರು ಅವರು ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಪಕ್ಷದಲ್ಲಿ ಯಾವುದೇ ಒಂದು ಹುದ್ದೆಯನ್ನು ಅಲಂಕರಿಸದೆ ಸ್ವಂತ ಖರ್ಚಿನಿಂದ ಅಥವಾ ಸ್ವಂತ ಉದ್ದೇಶದಿಂದ ಅವರು ಕಾರ ಪಕ್ಷವನ್ನು ಸಂಘಟನೆ ಮಾಡೋಕ್ಕೆ ಪ್ರಯತ್ನಪಟ್ಟು ಈ ಒಂದು ಸುಮಾರು ಇಪ್ಪತ್ತೈದರಿಂದ ಅವರು ಹಗಲು ರಾತ್ರಿ ಅಂದರೆ ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ರು. ಆದರೆ ಇತ್ತೀಚಿನ ಬೆಳವಣಿಗೆ ಏನಾಗ್ತಾ ಇದೆ ಅಂದರೆ ಅಲ್ಲಿ ಕೆಲವು ಪ್ರಭಾವ ರಾಜಕಾರಣಿಗಳು ಅಂದರೆ ಕೆ ಎಂ ಅಧ್ಯಕ್ಷರ ಮಗ ಎಲೆಕ್ಷನ್ ನಿಂತಿರೋದ್ರಿಂದ ಏನಾಗ್ತಿದೆ ಅಂದರೆ ಇಲ್ಲಿ ಪ್ರತಿ ಹಳ್ಳಿಯಲ್ಲಿ ಹೋದ್ರು ಕೂಡ ನಮಗೂ ಅನುಭವ ಆಗಿರೋ ಮಾತುಗಳು ಇವು. ಅವ್ರು ಏನಾಗ್ತಾರೆ, ಒಂದು ಓಟ್ ಓಟ್ ನಾವು ಹಿಂಗೆ ಮೆಂಬರ್ಶಿಪ್ ಆಗ್ರಿ ಅಂದರೆ ಇಲ್ಲ ನಮ್ಗೆ ಏನು ಕೊಡ್ತೀರಿ ನೀವು, ಯಾಕೆ ಅವ್ರು ಕೊಡ್ತಾ ಇದ್ದಾರಲ್ಲ. ಇದು ಏನಾಗುತ್ತಪ್ಪ ಅಂದರೆ ಪಕ್ಷದ ಕಾರ್ಯಕರ್ತರಿಗೆ ಪಕ್ಷದಲ್ಲಿ ನಡೆಯುವಂಥ ಸಾಮಾನ್ಯ ಚುನಾವಣೆಯಲ್ಲಿ ಹಣದ ಆಮಿಷದಿಂದ ನಿಜವಾದ ಕಾರ್ಯಕರ್ತರಿಗೆ ಬೆಲೆ ಇಲ್ಲದಂಗೆ ಆಗ್ತಾ ಇದೆ. ಈಗ ಏನಾಗ್ತಿದೆ, ಎಲ್ಲ ಇಲ್ಲೆಲ್ಲ ಮಾಡ್ತಿರೋದು ಕಾರ್ಯಕರ್ತರು ಬಡ ಇದ್ದಾರೆ, ಬಡವರೇ. ಅವ್ರು ಏನಾಗ್ತಾರೆ ಅಂದರೆ ತಳಮಟ್ಟದಿಂದ ಅವರು ಒಂದು ಹೊತ್ತಿನ ಊಟ ಬಿಟ್ಟು ಕೂಡ ಈ ಒಂದು ಪಕ್ಷದ ಸಂಘಟನೆಯಲ್ಲಿ ತೊಡಗಿದ್ದಾರೆ. ಆದರೆ ಈ ಒಂದು ಹಣದ ಆಮಿಷ ಹೊಡುತ್ತಿರೋದ್ರಿಂದ ಏನಾಗ್ತಿದೆ, ಇಲ್ಲಿ ನಿಜವಾದ ಕಾರ್ಯಕರ್ತರಿಗೆ ಬೆಲೆ ಇಲ್ಲ. ಅಂದರೆ ಇದು ಏನಾಗ್ತಿದೆ, ಮುಂದೆ ಈ ಒಂದು ಚುನಾವಣೆಯನ್ನು ಈಗ ಮತ್ತೆ ಮೂರು ವರ್ಷ ಮತ್ತೆ ಚುನಾವಣೆ ಬರುತ್ತೆ, ಅವಾಗ ಏನಾಗುತ್ತೆ, ಇದು ಈ ಚುನಾವಣೆ ಮಾಡಬೇಕಾದ್ರೆ ಈ ಹಣದ ಬೆಂಬಲ ಅಥವಾ ಹಣದ ಹೊಳೆ ಹರಿಯುತ್ತಿರೋದ್ರಿಂದ ಸಾಮಾನ್ಯ ಕಾರ್ಯಕರ್ತರು ಈ ಚುನಾವಣೆಗೆ ಬರೋಕ್ಕೆ ಸಾಕಷ್ಟು ಹಿಂಜೇಟ್ ಆಗ್ತಾರೆ. ಇದೇನಾಗುತ್ತೆ, ಪಕ್ಷದ ವರ್ಚಸ್ಸಿಗೆ ಅಥವಾ ಪಕ್ಷದ ಬುನಾದಿಗೆ ಇಲ್ಲೇ ನಾವು ಏನಾಗುತ್ತೆ ಪಿಲ್ಲರ್ ಇಲ್ಲಂಗಾಗುತ್ತೆ. ಈ ಒಂದು ಈ ಉದ್ದೇಶದಿಂದ ನಾವೇನು ಹೇಳ್ತಾ ಇದೀವಿ ಅಂದರೆ, ಆದರೂ ಇನ್ನೊಂದು ಮಾತು ಹೇಳ್ಬೇಕಂದ್ರೆ ನಾವೊಂದು ಈ ಹಣದ ಒಳಗೆ ಎದುರ್ತಾ ಇಲ್ಲ, ಯಾವುದೇ ನಾವು ಭಯ ಪಡ್ತಾ ಇಲ್ಲ, ನಾವು ನಿಷ್ಪಕ್ಷಪಾತವಾಗಿ ಪ್ರಾಮಾಣಿಕ ಚುನಾವಣೆ ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕೂಡ್ಲಿಗಿ ಬ್ಲಾಕ್ಗೆ ನಾನು ನಾಮ.